ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಇಳಿಸಿ ಸಿದ್ದ ಡಿ ಕೆ ಶಿವಕುಮಾರ್ ಅಲ್ಲಿ ಆ ಪ್ರಯತ್ನಕ್ಕೆ ಆ ಸ್ಥಾನಕ್ಕೆ ಹೋಗ್ಬೇಕಂತ ಪ್ರಯತ್ನ ನಡೆಸಿದಾರಂತೆ. ದಿನಾನೂ ಈ ಪ್ರಯತ್ನ ಅವ್ರದ್ದು ನಡೆದ ನಡೆದೈತಿ. ಹಂಗಾಗಿ ಈ ಕುರ್ಚಿ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ಸಿದ್ದರಾಮಯ್ಯನವ್ರದಾರ. ಯಾವುದೇ ರೀತಿಯ ರಾಜ್ಯದ ಬಗ್ಗೆ, ಜನರ ಬಗ್ಗೆ ಅವ್ರಿಗೆ ಕಾಳಜಿ ಅನ್ನೋದು ಉಳಿದಿಲ್ಲ. ದುಡ್ಡು ಮಾಡೋದು ಒಂದು ಇಬ್ಬರದು agenda ಆಗಿದೆ.
ಏಕವಚನದಲ್ಲಿ ಶಿವಲಿಂಗೇಗೌಡ ಆರ್ ಎಸ್ ಬಗ್ಗೆ ಎಲ್ಲ ಆರ್ ಎಸ್ ಎಸ್ ಬಗ್ಗೆ ಟ್ರೋಲ್
ಏನು
ಸದನದಲ್ಲಿ ಅದು ಫುಲ್ ವೈರಲ್.
ಆಗ್ತಿದ್ದಾರೆ ಈಗೆಲ್ಲ.
ಶಿವಲಿಂಗೇಗೌಡರ ಮಾತು ಯಾರು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಳೋದು ಇಲ್ಲ. ಅವರಿಗೆ ಬ್ಯಾಲೆನ್ಸ್ ತಪ್ಪಿ ಮಾತಾಡ್ತಾರೆ. ಅವ್ರ ಬಗ್ಗೆ ನಾವು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಳೋದು ಅವಶ್ಯಕತೆ ಇಲ್ಲ.
ಸರ್, ಈಗ ವಿದ್ಯುತ್ ದರ ಏರಿಕೆ ಮಾಡಕ್ ಹೊರಟಿದ್ದಾರೆ, ಮೆಟ್ರೋ ದರ ಏರಿಕೆ ಮಾಡಕ್ ಹೊರಟಿದ್ದಾರೆ. ಇದೊಂದು ದುಡ್ಡು ಸರ್ಕಾರ ಏನು ಏನು ಏನು
ಈ ಸರ್ಕಾರ ನೋಡ್ರಿ, ಈ ಸರ್ಕಾರಕ್ಕೆ ಯಾವುದೇ ರೀತಿಯ ಜನರ ಬಗ್ಗೆ ಬದ್ಧತೆ ಸ ಇಲ್ಲ, ಆಡಳಿತದ ಬಗ್ಗೆ ಬದ್ಧತೆ ಇಲ್ಲ. ಎಲ್ಲಾದ್ರು ಸತ್ತ ಸರ್ಟಿಫಿಕೇಟ್ದಿಂದ ಹಿಡ್ಕೊಂಡು ಹುಟ್ಟಿದ ಸರ್ಟಿಫಿಕೇಟ್ ತನಕ ಎಲ್ಲದರದ ರೇಟನ್ನು ಏರ್ಸಿದ್ದಾರೆ. ಎಲೆಕ್ಟ್ರಿಸಿಟಿ ರೇಟನ್ನು ಏರ್ಸಿದ್ದಾರೆ, ನೀರಿನ ದರ ಏರ್ಸಿದ್ದಾರೆ, ಮನೆಗಳ ಟ್ಯಾಕ್ಸಸ್ ಅನ್ನು ಏರ್ಸಿದ್ದಾರೆ, ಉತ್ತಾರದ ರೇಟ್ ಏರ್ಸಿದ್ದಾರೆ. ಪ್ರತಿಯೊಂದು ರೇಟನ್ನು ಕೂಡ ಈ ಸರ್ಕಾರ ಹಾಲಿನ ದರ ಏರ್ಸತ್ತಿ, ಸರಾಯಿ ದರ ಏರ್ಸತ್ತಿ. ಇವತ್ತು ಮೆಟ್ರೋ ದರ ಮತ್ತು ಎಲೆಕ್ಟ್ರಿಸಿಟಿ ದರ ಮತ್ತೆ ಇನ್ನೊಂದು ರೌಂಡ್ ಏರ್ಸಾಕ ಹೊರಟಿದ್ದಾರೆ. ಇವತ್ತು ಈ ಸರ್ಕಾರ ಖಾಲಿ ಸರ್ಕಾರ ಅಂತ ಹೇಳಿ ತೇಜಸ್ವಿ ಸೂರ್ಯ ಅವರು ಪ್ರೊಟೆಸ್ಟ್ ಮಾಡಕ್ ಹೋದ್ರೆ ಮಾತು ಮಾತಿಗೆ ಸಂವಿಧಾನದ ಉಲ್ಲೇಖ ಮಾಡುವಂತ ಇವರು ನಾಯಕರು ರಾಹುಲ್ ಗಾಂಧಿ ಅವರು ಕೈಯಾಗ ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತಾರ. ಆದ್ರೆ ಸಂವಿಧಾನಕ್ಕೆ ವಿರೋಧವಾಗಿ ಒಬ್ಬ ಲೋಕಸಭಾ ಸದಸ್ಯನ್ನ ಇವತ್ತು ಅವರು ಪ್ರೊಟೆಸ್ಟ್ ಮಾಡಿದಾರ ಅನ್ನುವಂಥ ಏಕೈಕ ಕಾರಣಕ್ಕೆ ಅರೆಸ್ಟ್ ಮಾಡುವಂತ ಕೆಲಸ ಮಾಡಿದಾರೆ. ಇದು ಖಾಲಿ ಟ್ರಂಕಿನ ಸರ್ಕಾರನ ಐತಿ. ಯಾಕಂದ್ರೆ ಆ ಟ್ರಂಕ್ ಅನ್ನೋದು ಪೂರ್ತಿ ಇಲ್ಲಿರುವಂತ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ರು ಖಾಲಿ ಮಾಡಿ ಡೆಲ್ಲಿಗೆ ಕಳ್ಸಾರ. ಹಂಗಾಗಿ ನಮ್ಮ ರಾಜ್ಯ ಸರ್ಕಾರ ಖಾಲಿ ಐತಿ, ಟ್ರಂಕ್ ಖಾಲಿ ಐತಿ ಅನ್ನೋದು ಸಾಮಾನ್ಯ ಜನರಿಗೆ ಕೂಡ ಗೊತ್ತಿದ್ದಂತ ವಿಷಯ. ಅದನ್ನ ಪ್ರೊಟೆಸ್ಟ್ ಮಾಡಿದ್ದಕ್ಕೆ ತೇಜಸ್ವಿ ಸೂರ್ಯ ಅವರು ಹೀಗೆ ಇವ್ರೇನು ಅರೆಸ್ಟ್ ಮಾಡಕ್ ಹೋಗಿದ್ದಾರೆ. ಇದು ಭಾಳ ಅಂತಂದ್ರೆ ಭಾಳ ನಮಗ ನಗಿ ಬರ್ತೈತಿ, ರಾಜ್ಯ ಸರ್ಕಾರ ಇಂಥ ಕೆಲಸ ಮಾಡಾಕತ್ತದ.
ಸರ್, ರಾಷ್ಟ್ರೀಯ ಅಧ್ಯಕ್ಷ ಬರ್ತಿದ್ದಾರೆ ಬೆಂಗಳೂರಿಗೆ. ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ವಿಜೇಂದ್ರ ಬದಲಾಗ್ತಾರೆ, ಸೋಮಣ್ಣ ಆಗ್ತಾರೆ, ಬೆಲ್ಲದ್ ಆಗ್ತಾರೆ, ಇದೆಲ್ಲ ಚರ್ಚೆಗಳೆಲ್ಲ ನಡೀತಾ ಇದೆ.
ನೋಡ್ರಿ, ಹೊಸದಾಗಿ ರಾಷ್ಟ್ರಾಧ್ಯಕ್ಷರ ಆಗಿದ್ದಾರೆ ಅವ್ರು, ಇಡೀ ರಾಷ್ಟ್ರದಲ್ಲಿ ಪ್ರವಾಸ ಮಾಡ್ತಿದ್ದಾರೆ. ಆ ಪ್ರವಾಸ ದೃಷ್ಟಿಯಿಂದ ಅವ್ರು ಬರ್ತಿದ್ದಾರೆ.
ಅಲ್ಲಿ ಬದಲಾವಣೆ ಆಯ್ತು ಅಂತಾರೆ ಸರ್.
ಬದಲಾವಣೆ ಏನಾದ್ರು?
ಅದ್ರದ್ದು ಪ್ರಶ್ನೆ ನಮ್ಮ ಪಕ್ಷದಲ್ಲಿ ಚರ್ಚೆ ಇಲ್ಲ. ನಮ್ಮ ಪಕ್ಷದಲ್ಲಿ ಏನೇ ಇದ್ರು ಈಗ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೋರಾಟ ಮಾಡುವಂಥದ್ದು ಅಷ್ಟೇ ವಿಚಾರ.
ನಿಮ್ಗೆ ಏನಾದ್ರು ಅವಕಾಶ ಸರ್ ಏನಾದ್ರು ಪ್ರಾರಂಭ ಇದಾರ?
ಊಹಾಪೋಹಗಳಿಗೆ ಏನು ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲ. ಇವತ್ತೇನೇ ಇದ್ದರೂ ಕಾಂಗ್ರೆಸ್ ಪಕ್ಷದ ದುರಾಡಳಿತ ಏನೈತಿ, ಭ್ರಷ್ಟಾಚಾರ ಐತಿ, ಅದ್ರ ಬಗ್ಗೆ ನಾವು ಫೋಕಸ್ ಮಾಡ್ತಿದ್ದೇವೆ. ಅದ್ರ ಬಗ್ಗೆ ಜನರ ಹತ್ರ ತೆಗೆದು ವಿಷಯಗಳನ್ನು ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಪಕ್ಷದಲ್ಲಿ ಉಳಿದ ಯಾವುದೇ ಚರ್ಚೆಗಳು ಈಗ ಇಲ್ಲ. ಈಗ ಅದ್ರ ಬಗ್ಗೆ ಚರ್ಚೆನೇ ಇಲ್ಲ.